ಕಾಲು ನೋವು ಐತಿ ರೀ, ಅದ್ರ ಸಲುವಾಗಿ ದವಾಖಾನೆ ಸಲುವಾಗಿ ಬಂದ್ರೆ ಬಂದಿರ್ಬೋದು ರೀ. ಉಳ್ದು ಏನೂ ಪ್ರಾಬ್ಲಮ್ ಇಲ್ಲ ರೀ. ಎಲ್ಲ ಸುಳ್ಳು ಅವ ಎದ್ದೈತಿ ರೀ ಅದು. ಮನೆ ಒಳಗೆ ಏನೂ ಸಮಸ್ಯೆ ಇಲ್ಲ ರೀ. ಬೆಂಗಳೂರಾಗೂ ಮನ್ಯಾಗ ಅಲ್ಲಿ ಏನೂ ಸಮಸ್ಯೆ ಇಲ್ಲ.
ಮತ್ತು ಇವತ್ತು ಒಮ್ಮೆ ಹೆಂಗೆ ಆಡತ್ತಿದ್ರು ನಿಮ್ಮ ಮಗ? ಚಂದ ಆಡತ್ತಿದ್ರು.
ಅಗದಿ ಏನ್ರಿ ಆಡೋದು, ಅಗದಿ ನಮ್ಮ ಉತ್ತರ ಕರ್ನಾಟಕಕ್ಕೆ ಬೇಕಾದವ ಅದಾನ ರೀ ಅವ. ಹೆಸರು ಗಳಿಸ್ಬೇಕಂತೇಳಿ ಅವನು ಐತಿ ರೀ ಅವಂದು. ಅದು ನಮ್ಮ ಮನಸ್ಸಿಗೆ ಇದು ಅನ್ನಿಸ್ತೈತಿ, ಸುಮಾರು ಅನ್ನಿಸ್ತೈತಿ ರೀ. ಏನು ಆರಾಮ ಗೆದ್ದು ಬರ್ಲಿ ನೋಡಿರಿ ನಾವು. ಆ ಸುಮಾರು ಅನ್ಸೈತಿ ರೀ ತೆಗದ್ದು.
ಹ್ಞೂ.
ಅವನ ಕಾಲು ನೋವಿಂದ ಹಚ್ಕೊಂಡ್ರೆ ತೆಗ್ದ್ರೆ ತೆಗ್ದಿರ್ಬೇಕು ರೀ. ಉಳ್ದು ಏನೂ ಸಮಸ್ಯೆ ಇಲ್ಲ ರೀ. ಏನು ಇದರಿಂದ ಕಾಲು ನೋವಿನ ಸಲುವಾಗಿ ತೆಗ್ದಿರಂದ್ರೆ ಅವ್ನ ಜರ ಕಾಲು ಚಲೋ ಆಗಿ ದವಾಖಾನ್ಯಾಗ ಆರಾಮ್ ಮಾಡ್ಕೊಂಡು ಮತ್ತೆ ಹೋಗ್ಬೋದು ರೀ. ಮತ್ತೆ ಹೋಗಿ ಆಟ ಆಡ್ಬೋದು ಅಂತ ಇಷ್ಟು ಬೇಡ್ಕೊತೇನೆ.
ನಿಮ್ಮ ಹೆಸ್ರು ಹೇಳ್ರಿ.
ನನ್ನ ಹೆಸರು ಶಿವಗೌಡ ಕಾಶಿರಾಯ ನಾರಪ್ಪ ಗೌಡ್ರಿ.
ಇಲ್ಲದಾರ ನೋಡ್ರಿ ಸುರೇಶ್ ಅನ್ನವಳಪ್ಪ.
ಅಗದಿ ಆರಾಮದನ್ರಿ ನಾ, ಅಗದಿ ಆರಾಮ್ ಕೆಲಸ ಮಾಡ್ತೀನಿ ನಾ.
ಹಾ, ಯಾ ಅವ್ರಿಗಂತ ಏನಾಗಿಲ್ಲ, ಎಲ್ಲಾ ಫೇಕ್ ಐತಿ. ಯಾರು ಮತ್ತೊಂದು ಮಗದೊಂದು ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಹ್ಞೂ
ಅವ್ರ ಅವ್ರ ಅಣ್ಣ ಅದಾರ ಇಲ್ಲಿ, ಅವ್ರ ಮನಿ ಇಲ್ಲಿ ಐತಿ, ಅವ್ರ ಇಲ್ಲದಾರು.
ಹಾಂ.